ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಗುರುವಾರ. ಇವತ್ತು ರಾಯರ ನೈವೇದ್ಯಕ್ಕೆ ಏನು ಮಾಡಿದ್ದೀನಿ ಮತ್ತು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಿದ್ದೀನಿ ಅಂತ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನಾನಿವತ್ತು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಬೆನ್ಸಿ ರವೆ ಉಪ್ಪಿಟ್ಟು. ಇಲ್ಲಿ ಒಂದು ಕಪ್ಪಲ್ಲಿ ಮೆಷರ್ಮೆಂಟಲ್ಲಿ ಬೆನ್ಸಿ ರವೆನ ತೊಗೊಂಡು ಹುರಿತಾ ಇದ್ದೀನಿ. ಗಮ್ ಅಂತ ಸಣ್ಣ ಸಿಮ್ಮಲ್ಲಿ ಇಟ್ಕೊಂಡು ತುಪ್ಪನೂ ಬೇಕಾದರೆ ಸೇರಿಸ್ಕೋಬೋದು. ನಾನಿಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಹುರ್ಕೊಂಡಿದ್ದೀನಿ. ಈಗ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗೋಷ್ಟೊತ್ತಿಗೆ ಪಕ್ಕದಲ್ಲಿ ನಾನು ಒಂದು ನಾಲ್ಕು ಹಸಿಮೆಣ್ಸಿಕಾಯಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇದನ್ನು ಬಾಡಿಸ್ಕೊಬೇಕು. ಬಾಡಿಸ್ಕೊಂಡಾದ್ಮೇಲೆ ಒಂದು ನಾಲ್ಕೈದು ಈರುಳ್ಳಿನ ಸಿಪ್ಪೆ ತೆಗೆದು ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ. ಅಡ್ಡಡ್ಡ ಕಟ್ ಬಾರ್ ಕಟ್ ಮಾಡಬಾರ್ದು, ಉದ್ದುದ್ದನ್ನೇ ಕಟ್ ಮಾಡಿ ಹಾಕಿದರೆ ಉಪ್ಪಿಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಉದ್ದುದ್ದ ಕಟ್ ಮಾಡಿ ಹಾಕಿದ್ದೀನಿ. ಇನ್ನು ಪಕ್ಕದಲ್ಲಿ ಒಂದು ಕಪ್ ಮೆಷರ್ಮೆಂಟಲ್ಲಿ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸ್ನ ಬೇಯಿಸ್ಕೊಂಡಿದ್ದೆ, ಸಾಲ್ಟ್ ಹಾಕಿರಲಿಲ್ಲ. ಈಗ ಅದನ್ನು ಕೂಡ ನೀರು ತೆಗೆದು ಈಗ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ನಾವೇನೊಂದು ಕಪ್ ಮೆಷರ್ಮೆಂಟಲ್ಲಿ ರವೆ ತೊಗೊಂಡಿದ್ವಿ, ಅದೇ ಕಪ್ ಮೆಷರ್ಮೆಂಟಲ್ಲಿ ಎರಡು ಕಪ್ಪು ನೀರು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಕಲ್ಲುಪ್ಪನ್ನ ಅರ್ಧ ಸ್ಪೂನಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ದಪ್ಪುಪ್ಪು ಅಂತ ಹೇಳ್ತಾರೆ. ಏನಿದು ನೀರು ಈ ಥರ ಕಲರ್ ಇದೆ ಅಂತ ಕನ್ಫ್ಯೂಸ್ ಆಗಬೇಡಿ, ಅದು ಜೀರಿಗೆ ನೀರಷ್ಟೇ. ಟೈಮ್ ಆಗಿದ್ದರಿಂದ ಬಿಸಿ ನೀರನ್ನೇ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕುದಿಯೋವರೆಗೂ ಬಿಡ್ಕೋಬೇಕು. ಕುದೀತಾ ಇದೆ ಈಗ. ಈಗ ಹುರಿದಿರೋ ರವೆನ ಅದಕ್ಕೆ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಗಂಟು ಹಾಕ್ದಂಗೆ ಮಿಕ್ಸ್ ಮಾಡಬೇಕು. ತುಂಬ ಉಡಿ ಉಡಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು, ಈಗ ಆಗೋಕ್ಕೆ ಬಂದಿದೆ. ಸಿ ಸ್ಟೀಮಲ್ಲಿ ಇಟ್ಟಿದ್ದೀನಿ. ಈಗ ಈಗ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಇನ್ನೂ ಸ್ವಲ್ಪ ಉದುರುದ್ರಾಗಿ ಬರುತ್ತೆ. ಸಿಮ್ಮಲ್ಲಿಟ್ಟು ಒಂದು ಐದು ನಿಮಿಷ ಬಿಡ್ತೀನಿ. ಈಗ ಇನ್ನೊಂದು ಎರಡು ನಿಮಿಷ ಬಿಟ್ಟಾದಮೇಲೆ ಪರ್ಫೆಕ್ಟಾಗಿ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಈಗ ಪಕ್ಕದಲ್ಲಿ ಹಾಗೆ ರಾಯರ ನೈವೇದ್ಯಕ್ಕೆ ನಾನಿವತ್ತು ಬಾಳೆಹಣ್ಣಿನ ರಸಾಯನ ಮಾಡ್ಕೊತಾ ಇದ್ದೀನಿ. ಬಾಳೆಹಣ್ಣು ಎರಡು ಬಾಳೆಹಣ್ಣು ಪುಟ್ಟ ಬಾಳೆಹಣ್ಣು ತೊಗೊಂಡು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ನಾಲ್ಕರಿಂದ ಐದು ಗೋಡಂಬಿ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆರೇಳು ದ್ರಾಕ್ಷಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಜೇನುತುಪ್ಪನ ಬಳಸ್ತಾ ಇದ್ದೀನಿ. ನಾನು ಒಂದು ಟೇಬಲ್ ಸ್ಪೂನು ಜೇನುತುಪ್ಪನ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಳ್ಳೆ ಮಿಕ್ಸ್ ಮಾಡಿದರೆ ನಮಗೆ ರಾಯರ ನೈವೇದ್ಯಕ್ಕೆ ಪ್ರಸಾದ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ. ಈ ಕಡೆ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಇನ್ನು ನಾನಿವತ್ತಿನ ಅಲಂಕಾರನ ಈ ಥರ ಮಾಡಿದ್ದೀನಿ.
ಸರಳವಾಗಿ ಗುರುವಾರ ವ್ರತ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಏನಿಲ್ಲ, ಖರ್ಚು ಕಡಿಮೆ ಮಾಡಿಕೊಂಡು ಆಡಂಬರ ಬೇಡ, ಭಯ ಭಕ್ತಿಯಿಂದ ಪ್ರತಿ ಗುರುವಾರ ರಾಯರಿಗೆ ಮತ್ತು ನಿಮ್ಮ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿ. ವಿಗ್ರಹನೂ ತೊಗೋಬೋದು, ಇಲ್ಲ ಒಂದು ಸಣ್ಣ ಫೋಟೋ ಕೂಡ ತೊಗೋಬೋದು, ನಿಮ್ಮ ಅನುಸಾರ. ಹೂವು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಇಡಬಾರ್ದು, ಬರೀ ಗಂಧನ ಮಾತ್ರನೇ ಇಡಬೇಕು. ಹತ್ತಿ ಹಾರ ಕೂಡ ಹಾಕಬಾರ್ದು. ನೈವೇದ್ಯಕ್ಕೆ ಸಿಹಿ ಮಾಡಿ ಅಥವಾ ಆಗಲ್ಲ ಅಂದರೆ ಹಣ್ಣು ಕೂಡ ಇಟ್ಟು ಇದು ಮಾಡ್ಬೋದು. ಎರಡು ತುಪ್ಪದ ದೀಪನ ಹಚ್ಚಿ, ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ಹರಳೆಣ್ಣೆ ಕೂಡ ಹಚ್ಬೋದು. ಸರಳವಾಗಿ ಪೂಜೆ ಮಾಡಿ ಮತ್ತು ಮಂಗಳಾರತಿನೂ ಕೂಡ ಮಾಡಿ. ಇವತ್ತು ವ್ರತ ಮಾಡೋರು ಉಪವಾಸ ಇರಬೇಕು ಅಂತ ಹೇಳ್ತಾರೆ. ಉಪವಾಸ ಇರೋಕ್ಕಾಗಲಿಲ್ಲ ಅಂದರೆ ಬಾಳೆಹಣ್ಣು ಅಥವಾ ಹಣ್ಣು ಹಾಲು ತೊಗೋಬೋದು. ಸಂಕಲ್ಪ ಮಾಡಬೇಕು, ಸಂಕಲ್ಪ ಮಾಡೋದನ್ನ ಮರಿಬೇಡಿ. ಅಕ್ಷತೆ ಕಾಳುನ ಹೂವು ಇಟ್ಕೊಂಡು ಈ ಥರ ಸಂಕಲ್ಪ ಮಾಡಿ ಆ ಮಂತ್ರಾಕ್ಷತೆನ ತಲೆ ಮೇಲೆ ಹಾಕ್ಕೊಳ್ಳಿ. ಎರಡು ದೇವ್ರ ಹತ್ರ ಪ್ರಸಾದ ಕೇಳಿ, ಖಂಡಿತ ರಾಯರು ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಇನ್ನು ಒಂಬತ್ತನೇ ವಾರ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ಪ್ರದಕ್ಷಿಣೆ ಮಾಡಿ ನೂರ ಎಂಟು ಬಾರಿ ಓಂ ಶ್ರೀ ರಾಘವೇಂದ್ರ ಸ್ವಾಮಿಯೇ ನಮಃ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಗೆ ಶಕ್ತಿ ಇದ್ದರೆ ಒಂಬತ್ತು ಜನಕ್ಕೆ ಊಟ, ಒಂಬತ್ತು ತಾಂಬೂಲನ ನೀಡಿ, ವಸ್ತ್ರನೂ ಕೂಡ ದಾನ ಮಾಡಿ. ರಾಯರಿಗೆ ದಾನ ಧರ್ಮ ಮಾಡೋರು ಮತ್ತು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋರೇ ಇಷ್ಟ ಆಗೋದು. ನಮ್ಮಲ್ಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗಲಿ. ಬಲಹೀನರನ್ನು ಬಲವಂತನು ಒಡೆದರೆ ಬಲವಂತನನ್ನು ಭಗವಂತ ಒಡೆಯುತ್ತಾನೆ. ಕಾಯುವ ತಾಳ್ಮೆ ಇರಬೇಕಷ್ಟೇ. ಗುರುಭ್ಯೋ ನಮಃ. ಸರಳವಾಗಿ ಪೂಜೆ ಮಾಡಿ, ರಾಯರ ಆಶೀರ್ವಾದ ನಿಮಗೆ ಸಿಗಲಿ. ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಇಲ್ಲ ಅವರೆಲ್ಲ ಈ ಥರ ಸಿಂಪಲಾಗಿ ಒಂದು ಸಲ ಉಪ್ಪಿಟ್ಟು ಮಾಡಿಕೊಡಿ. ಇನ್ನು ಉಪ್ಪಿಟ್ಟು ಜೊತೆ ಈ ಫಿಲ್ಟರ್ ಕಾಫಿ, ಈ ಚಳಿಗಾಲದಲ್ಲಿ ಫಿಲ್ಟರ್ ಕಾಫಿ ಇಲ್ಲ ಅಂದರೆ ಚೆನ್ನಾಗಿರುತ್ತಾ? ಸೊ ಹಾಗಾಗಿ ಈ ಫಿಲ್ಟರ್ ಕಾಫಿ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಇಂಟ್ರೆಸ್ಟಿಂಗ್, ಯೂಸ್ಫುಲ್ ಅನಿಸಿದರೆ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Keep supporting me. Thank you for watching.